ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back my YouTube channel. ನೀವು ನೋಡ್ತಾ ಇರೋದು Roja ಯೂಟ್ಯೂಬ್ ಚಾನಲ್. ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರಾ ವಿಡಿಯೋಸ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಹಾಲು ಸಾಂಬಾರು ತುಂಬಾ ಹೆಲ್ತ್ಗೆ ಒಳ್ಳೇದು ಅಂತಲೇ ಹೇಳ್ಬೋದು. ಯಾರು ಕೂಡ ತಿನ್ಬೋದು, ಬಟ್ ಬಾಣಂತಿಯರಿಗೆ ಜಾಸ್ತಿ ಪ್ರಿಪೇರ್ ಮಾಡೋದು ಯಾಕೆಂದರೆ ಬಾಣಂತಿಯರಿಗೆ ಅದರಲ್ಲೂ ಕೂಡ ಅವ್ರಿಗೆ ಎಲ್ಲ ಡೆಲಿವರಿ ಟೈಮಲ್ಲೆಲ್ಲ ಏನು ಬ್ಲಡ್ ಲಾಸ್ ಆಗಿರುತ್ತೆ, ಹಾಗಾಗಿ ಅದನ್ನು ರಿಕವರಿ ಮಾಡೋಕ್ಕಾಗಿರ್ಬೋದು, ಬೋನ್ಸ್ ಎಲ್ಲ ಗಟ್ಟಿ ಬರೋಕ್ಕಾಗಿರ್ಬೋದು, ಮತ್ತು ಫೀಡ್ ಮಾಡ್ತಿರ್ತಾರಲ್ಲ ಬಾಣಂತಿಯರು, ಸೊ ಅವ್ರಿಗೂ ಕೂಡ ಹಾಲು ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಇದನ್ನು ಮಾಡಿಕೊಡ್ತಾರೆ. ಮಂಡಿ ನೋವು ಮತ್ತು ಕೈ ಕಾಲು ನೋವು ಇರುತ್ತಲ್ಲ, ಸೊ ಅವರೆಲ್ಲ ಮಂತ್ಲಿ ಒಂದ್ಸಲಿ ಮಾಡ್ಕೊಂಡು ತಿನ್ಬೋದು. ರೆಗ್ಯುಲರ್ ಆಗಿ ನಾವು ಕೂಡ ಮಾಡ್ಕೊಬೋದು. ಹಾಗೆ ಬಾಣಂತಿಯರು ಇರ್ತಾರಲ್ಲ, ಸೊ ಅವ್ರಿಗೂ ಕೂಡ ಮಾಡ್ಕೊಬೋದು. ಬಾಣಂತಿಯರಿಗೆ ಮೇಕೆ ಕಾಲು ಸಾಂಬಾರು ಹೇಗೆ ಮಾಡೋದು ಅಂತ ಹೇಳಿ ನಮ್ಮ ಮಂಡ್ಯ ಸ್ಟೈಲಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಇವಾಗ ನೈಟ್ ಒಂಬತ್ತು ಗಂಟೆ ಆಗಿದೆ. ಕಾಲು ಸಾಂಬಾರು ಮಾಡೋ ಹಿಂದ್ಲು ದಿನನೇ ನೈಟು ನಾವು ಕಾಲನ್ನ ನೆನೆ ಹಾಕ್ತೀವಿ. ಸೊ ಇವಾಗ ಕಾಲನ್ನ ನೆನೆ ಹಾಕ್ತಾ ಇದ್ದೀನಿ ನೀರಲ್ಲಿ. ಸೊ ನಿಮಗೆ ತೋರಿಸ್ತೀನಿ ಬನ್ನಿ ಹೇಗೆಲ್ಲ ಕಟ್ ಮಾಡಿದ್ದೀವಿ, ಹಾಗೆ ಹೇಗೆ ಅದನ್ನೆಲ್ಲ ಫುಲ್ ಕಂಪ್ಲೀಟಾಗಿ ಸ್ಮೆಲ್ ಬರ್ದಿರ ಒಂದು ಫೋರ್ ಡೇಸ್ ಇಟ್ಕೋಬೋದು. ಸೊ ಯಾವ ರೀತಿ ಮಾಡ್ಕೊಂಡಿದ್ದೀವಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ನಾವು ಕಾಲನ್ನ ಕಟ್ ಮಾಡಿಸ್ಕೊಂಡು ಬಂದಿದ್ದೀವಿ. ನೋಡಿ, ಈ ಥರ ಸೀದ್ಬಿಟ್ಟು ಇಟ್ಟರೆ ಒಂದು ಫೋರ್ ಡೇಸ್ ಇಟ್ಕೊಬೋದು, ಏನಾಗಲ್ಲ. ಆದರೆ ಗಾಳಿ ಹವಾದಲ್ಲಿ ಇದು ಆಡಬೇಕು. ಫ್ರಿಜ್ಜಲ್ಲಿ ಇಟ್ಟರೆ ಬೇಗ ಸ್ಮೆಲ್ ಬಂದ್ಬಿಡುತ್ತೆ. ಸೀದಿಡೋದ್ರಿಂದ ಯಾವುದೇ ರೀತಿ ಸ್ಮೆಲ್ ಆಗಲಿ ಏನೂ ಬರೋದಿಲ್ಲ. ಇವಾಗ ಇದಕ್ಕೆ ನೀರನ್ನ ಹಾಕ್ಬಿಟ್ಟು ಹೋಲ್ ನೈಟು ಪೂರ್ತಿಯಾಗಿ ಕಂಪ್ಲೀಟಾಗಿ ನೆನಿಬೇಕು. ಮಾರ್ನಿಂಗ್ ಎದ್ದು ನಿಮಗೆ ರೆಸಿಪಿನ ತೋರಿಸ್ತೀನಿ, ಓಕೆನಾ? ನೋಡಿ, ನೈಟು ನೆನೆ ಹಾಕಿದ್ವಲ್ಲ, ಫುಲ್ಲು ಸ್ಮೂತಾಗಿದೆ, ಮೆತ್ತಗಿದೆ, ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಸ್ಮೂತಾಗಿದೆ ಅಂತ ಹೇಳಿ. ಇದನ್ನು ಸೈಡ್ಗೆ ಇಟ್ಬಿಟ್ಟು ಇವಾಗ ಮಸಾಲಾನ ರುಬ್ಕೋತಾ ಇದ್ದೀನಿ. ಏನೇನು ತೊಗೊಂಡಿದ್ದೀನಿ ಅಂದರೆ ಮಸಾಲಕ್ಕೆ ಚಕ್ಕೆ ಮತ್ತು ಲವಂಗ ಪೌಡರ್ ಇದೆ, ಸೊ ಹಾಗಾಗಿ ಒಂದೊಂದು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಐದು ಬೆಳ್ಳುಳ್ಳಿ, ಒಂದು ಮೂರು ಇಂಚಿಂದು ಹಸಿ ಶುಂಠಿ ಮತ್ತು ಈರುಳ್ಳಿ ಒಂದು ಮೂರು ತೊಗೊಂಡಿದ್ದೀನಿ ದಪ್ಪ ಸೈಜ್ದು. ಹಾಗೆ ಕೊತ್ತಂಬರಿ ಸೊಪ್ಪು ಒಂದು ಕಪ್ಪು, ಮತ್ತು ದೊಡ್ಡ ಕಾಯಿ ಇರುತ್ತಲ್ಲ ಅದರಲ್ಲಿ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಸೊ ಹಾಗೆ five table spoon sambar powder ತೊಗೊಂಡಿದ್ದೀನಿ. ಇಷ್ಟನ್ನ ಇವಾಗ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ರುಬ್ಕೊಳ್ಳೋದು. ಜೊತೆಗೆ ಅರಿಶಿನ ಈರುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಇವಾಗ ಎಲ್ಲನೂ ಕೂಡ ಹಚ್ಚಿಟ್ಕೊಂಡಿದ್ದೀವಲ್ಲ, ಸೊ ಇದನ್ನು ಇವಾಗ ಹಾಕ್ತಾಯಿದ್ದೀನಿ. ಫಸ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ, ಮತ್ತು ಹಸಿ ಶುಂಠಿ, ಬೆಳ್ಳುಳ್ಳಿ, ಲವಂಗನ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಸೊ ಅದು ಪೌಡರ್ ಮಾಡ್ಕೊಂಡಿದ್ದೀನಲ್ಲ, ಸೊ ಹಾಗಾಗಿ ಇವಾಗ ಕಾಯಿ ಹಾಕ್ಕೊತಾ ಇದ್ದೀನಿ ಒಂದು ಕಪ್ಪು. ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಚಕ್ಕೆ ಲವಂಗ ಎರಡನ್ನೂ ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನು ಅರಿಶಿನ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿ ಜಾಸ್ತಿ ಏನು ಫ್ರೈ ಆಗಿಲ್ಲ, ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ ಅಷ್ಟೇ. ಕಂಪ್ಲೀಟಾಗಿ ತಣ್ಣಗಾಗಿದೆ. ಇವಾಗ ರುಬ್ಕೊಳ್ಳೋದು.
ಇವಾಗ ಸ್ವಲ್ಪ ಕಾಯಿನ ಹಿಂಗೆ ರುಬ್ಕೊಂಡಿದ್ದೀನಿ. ಸೊ ಇದಕ್ಕೆ ಇವಾಗ ಸಾಂಬಾರು ಪೌಡರ್ ತೊಗೊಂಡಿದ್ದೀವಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಂಡು ಸಣ್ಣಕ್ಕೆ ರುಬ್ಕೊಳ್ಳೋದು. ಇಷ್ಟು ಸಣ್ಣಕ್ಕೆ ರುಬ್ಕೊಂಡಿದ್ದೀನಿ ನೋಡಿ, ಈ ಥರ ಇಷ್ಟು ರುಬ್ಕೊಂಡ್ರೆ ಆಯಿತು. ನೋಡಿ, ಈ ಥರ ಸ್ವಲ್ಪ ದಪ್ಪ ಇರಬೇಕು, ತೀರಾ ಸಣ್ಣ ಆಗಬಾರ್ದು, ತೀರಾ ದಪ್ಪನೂ ಇರಬಾರ್ದು. ಆ ರೀತಿ ಮೀಡಿಯಮ್ ಆಗಿ ರುಬ್ಕೊಂಡಿದ್ದೀನಿ ಈ ಥರ. ಇವಾಗ ಸಣ್ಣಕ್ಕೆ ರುಬ್ಕೊಂಡಿದ್ದೀನಿ ಎಲ್ಲನೂ ಕೂಡ. ಸೊ ನಾನು ಕುಕ್ಕರ್ ಇಟ್ಕೋತಾ ಇದ್ದೀನಿ. ಟೂ ಟೇಬಲ್ ಸ್ಪೂನ್ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ತಲೆ ಸಾಂಬಾರಾದರೆ ಆಯಿಲ್ನ ಹಾಕೊಬಾರ್ದು, ಯಾಕೆಂದರೆ ಅದು ಚೆನ್ನಾಗಿ ಬೆಂದು ಅದರಲ್ಲೇ ಆಯಿಲೆಲ್ಲ ಬಿಡುತ್ತೆ. ಸೊ ಹಾಗಾಗಿ ಆಯಿಲ್ನ ಹಾಕ್ಕೊಳ್ಳೋಲ್ಲ ತಲೆ ಮಾಂಸ ಮಾಡಬೇಕಾದ್ರೆ. ಇದು ಕಾಲು ಮಾಡಬೇಕಾದ್ರೆ ಅದರಲ್ಲಿ ಇರುತ್ತೆ ಆ ಎಣ್ಣೆ ಅಂಶ ಎಲ್ಲ, ಬಟ್ ಅದು ಒಗ್ಗರಣೆಗೆ ಸೀದೋಗ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಒಂದು ಟೂ ಟೇಬಲ್ ಸ್ಪೂನ್ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಟೇಸ್ಟ್ ಎನ್ಹಾನ್ಸ್ ಮಾಡುತ್ತೆ ಅರಿಶಿನ ಈರುಳ್ಳಿ ಪೇಸ್ಟು. ಸೊ ಹಾಗಾಗಿ ಒನ್ ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇವಾಗ ಅರಿಶಿನ ಈರುಳ್ಳಿ ಪೇಸ್ಟ್ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಇವಾಗ ನೆನೆಸಿಟ್ಕೊಂಡಿದ್ದೀವಲ್ಲ ನೈಟು, ನೆನೆ ಹಾಕೋದ್ರಿಂದ ಬೇಗ ಬೇಯುತ್ತೆ. ಹಾಗೆ ಒಂದು ಐದಾರು ವಿಸಲ್ ಬರ್ಸೋದ್ಕಿಂತ ಒಂದು ಎರಡು ವಿಸಲ್ ಮೂರು ವಿಸಲ್ ಬರ್ಸೋದ್ರೇ ಬೇಗ ಬೇಯುತ್ತೆ. ಸೊ ಹಾಗಾಗಿ ನೈಟೇ ನೆನೆ ಹಾಕಿರ್ತೀವಿ ನಾವು ಯಾವಾಗಲೂ ಕೂಡ. ಬಾಣಂತಿಯರಿಗೆ ಆಲ್ಮೋಸ್ಟು ಯಾವಾಗಲೂ ಕೂಡ ನಮ್ಮ ಪಾಪು ಪ್ರೆಗ್ನೆಂಟ್ ಇರುವಾಗ ನಾನು ಕೂಡ ಸೊ ಬಾಣಂತನ ನಡಿಬೇಕಾದ್ರೆ ಅವಾಗಲೂ ಕೂಡ ನನಗೆ ಇದೇ ರೀತಿ ನಮ್ಮ ಮಮ್ಮಿ ಮಾಡಿಕೊಡ್ತಾಯಿದ್ರು. ನೆನೆಸಿಟ್ಟಿರುವಂಥ ಕಾಲನ್ನ ಇವಾಗ ಹಾಕೋದು. ನಾನು ನೀರನ್ನ ಆಮೇಲೆ ಹಾಕೊತೀನಿ, ಎಲ್ಲ ಖಾರ ಮಸಾಲೆ ಎಲ್ಲ ಹಾಕಾದ್ಮೇಲೆ ನೀರನ್ನ ಲಾಸ್ಟಲ್ಲಿ ಹಾಕೊತೀನಿ. ಇವಾಗ ಸ್ವಲ್ಪ ಫ್ರೈ ಆಗೋಕ್ಕೆ ಅಷ್ಟೇ ಅರಿಶಿನ ಈರುಳ್ಳಿ. ನೋಡಿ, ಇಷ್ಟು ಪೀಸ್ ಬಂದಿದೆ ನಾಲ್ಕು ಕಾಲ್ಗೆ. ಇದೇನು ಅರಿಶಿನ ಈರುಳ್ಳಿ ಇಟ್ಕೊಳ್ಳೋದ ಇದು, ಯಾಕೆಂದರೆ ಮಟನ್ ಆದರೆ ಅದು ಮತ್ತು ತಲೆ ಆದರೆ ಅದು ಇಟ್ಕೊಳ್ಳುತ್ತೆ. ಜಸ್ಟ್ ಮಸಾಲ ಸ್ವಲ್ಪ ಬಿಸಿ ಆಗಲಿ ಮಸಾಲೆ ಜೊತೆ ಅಂತ ಹೇಳಿ ನಾನು ಈ ಥರ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಇವಾಗ ಉಪ್ಪು ಹಾಕ್ಕೊತೀನಿ. ಇಲ್ಲಿ ಸ್ವಲ್ಪ ನೋಡ್ಕೊಂಡು ಹಾಕೊಬೇಕಾಗುತ್ತೆ. ಅದು ಕಾಲು ಬರೀ ಕಾಲಿರೋದ್ರಿಂದ ಉಪ್ಪು ಮತ್ತು ಖಾರನ ಎರಡೂ ಕೂಡ ಇದು ತಡೆಯಲ್ಲ. ಮಟನ್ಗೆ ಮತ್ತು ತಲೆ ಮಾಂಸ ಅದನ್ನೆಲ್ಲ ಮಾಡಬೇಕಾದ್ರೆ ಅದು ಖಾರ ಜಾಸ್ತಿ ಆದರೂ ಕೂಡ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಇದು ಬರೀ ಕಾಲನ್ನೇ ಹಾಕಿರೋದ್ರಿಂದ ನಾವು ಜಾಸ್ತಿ ಖಾರ ಆದ್ರೂ ತಡೆಯಲ್ಲ, ಜಾಸ್ತಿ ರುಚಿ ಆದ್ರೂ ಕೂಡ ತಡೆಯಲ್ಲ. ಸೊ ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳೋಣ. ಕಡಿಮೆ ಆಗಿದ್ದರೆ ಆಮೇಲೆ ಬೇಕಾದರೂ ಹಾಕೊಬೋದು. ಸೊ ಹಾಗಾಗಿ ನೋಡ್ಕೊಂಡು ಹಾಕೊಳ್ಳೋಣ. ರುಚಿ ಜಾಸ್ತಿ ಆದರೆ ಫುಲ್ ಅಡುಗೆನೇ ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ಸೊ ಇವಾಗ ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ ಇದೀವಲ್ಲ ಮಸಾಲಾನ ಇವಾಗ ಹಾಕೋದು.
ಒಂದು ಆಲೆ ಘಮ ಘಮ ಅಂತ ಬರ್ತಾ ಇದೆ ಸ್ಮೆಲ್ಲು. ನೀವು ಕೂಡ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ. ಅರಿಶಿನ ಈರುಳ್ಳಿ ಪೇಸ್ಟಲ್ಲಿ ನಾವು ಮಟನು ಮತ್ತು ಬೇರೆ ಯಾವ್ದಾದ್ರು ಚಿಕನ್ ಎಲ್ಲ ಹುರಿಬೇಕಾದ್ರೆ ನೀರು ಬಿಟ್ಕೊಳ್ಳುತ್ತೆ. ಅರಿಶಿನ ಈರುಳ್ಳಿ ಪೇಸ್ಟು ರುಚಿ ಎಲ್ಲ ಹಾಕಾದ್ಮೇಲೆ ನೀರು ಬಿಟ್ಕೊಳ್ಳುತ್ತೆ. ಬಟ್ ಇದು ಕಾಲಲ್ವಾ, ಸೊ ಹಾಗಾಗಿ ನೀರೇನು ಬಿಟ್ಕೊಳ್ಳೋಲ್ಲ, ಬೇಗ ಸಿದೋಗುತ್ತೆ. ಒಂದು ಐದು ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ರುಬ್ಬಿಟ್ಕೊಂಡಿರುವಂಥ ಮಸಾಲಾನ ಹಾಕ್ಬಿಟ್ಟು ನೀರು ಹಾಕಿದ್ರೆ ಕಂಪ್ಲೀಟ್ ರೆಡಿ ಆಗಿಬಿಡುತ್ತೆ ಸಾಂಬಾರು. ನಾವು ನೆನೆಸಿಟ್ಕೊಂಡಿದ್ವಲ್ಲ ನೀರನ್ನ, ಸೊ ಇವಾಗ ಹಾಕ್ತಾಯಿದ್ದೀನಿ. ಇದು ಮಸಾಲೆ ಇದೆಯಲ್ಲ, ಸೊ ಇದಕ್ಕೆ ಹಾಕ್ಬಿಟ್ಟು ಇದನ್ನು ಕೂಡ ನಾವು ಸೂಪ್ ಮಾಡ್ಕೊಬೋದು. ಯಾವಾಗಲಾದರೂ ಕೂಡ ಸೆಪ್ರೇಟ್ ನಾನು ಸೂಪ್ ಮಾಡೋದನ್ನು ಹೇಳ್ಕೊಡ್ತೇನೆ, ಓಕೆನಾ? ನನ್ನ ರೆಸಿಪಿಲಿ ನೀವು ನೋಡ್ಬೋದು. ನಾನು ಇಲ್ಲಿ ತೀರಾ ತೆಳುವು ಮಾಡ್ತಾಯಿಲ್ಲ ಸಾಂಬಾರನ್ನ, ಸ್ವಲ್ಪ ಮೀಡಿಯಮಲ್ಲಿ ಇರಬೇಕು. ಜಾಸ್ತಿ ತೆಳುವಾದರೆ ಚೆನ್ನಾಗಿರಲ್ಲ, ಸೊ ತೀರಾ ಮಂದ ಆದರೂ ಕೂಡ ಚೆನ್ನಾಗಿರಲ್ಲ. ಮೀಡಿಯಮ್ ಆಗಿರಲಿ ಅಂತ ಹೇಳಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ರುಚಿ ನಾನು ಆಲ್ರೆಡಿ ಹಾಕಿರೋದ್ರಿಂದ ಏನೋ ಮತ್ತೆ ಹಾಕಕ್ಕೆ ಹೋಗ್ತಾ ಇಲ್ಲ. ಇವಾಗ ಕ್ಲೋಸ್ ಮಾಡಿಬಿಟ್ಟು ಮೂರು ವಿಸಲ್ನ ನಾನು ತರಿಸ್ತಾ ಇದ್ದೀನಿ ಇಲ್ಲಿ. ಸೊ ನಾವೇನಾದರೂ ಇಮಿಡಿಯೇಟ್ ಅಲ್ಲೇ ಬಂದು ಮಾಡಿಬಿಡ್ಬೇಕು ಅಂತ ಅಂದಾಗ ಒಂದು ಹತ್ತು ವಿಸಲ್ ಹೊಡಿಸ್ಬೇಕಾಗುತ್ತೆ. ಸೊ ಹಾಗಾಗಿ ನಾವು ನೆನೆ ಹಾಕಿರೋದ್ರಿಂದ ಹಿಂದ್ಲು ದಿನ, ಸೊ ಅಷ್ಟೊಂದು ವಿಸಲ್ ಏನು ಬೇಕಾಗಿಲ್ಲ, ಒಂದು ತ್ರೀ ವಿಸಲ್ ಬಂದರೆ ಸಾಕು. ನೋಡಿ ಕಾಲೆಲ್ಲ ಹೇಗಿದೆ ಅಂತ ಹೇಳಿ ಮಸಾಲೆ ಹೀಗೆ ಕುತ್ಕೋಬೇಕು ಕಾಲು ಮೇಲ್ಗಡೆ. ಸೊ ತುಂಬಾ ತೆಳುವಾಗ್ಬಿಟ್ರೆ ಚೆನ್ನಾಗಿರಲ್ಲ ಟೇಸ್ಟು. ಸೊ ಹಾಗಾಗಿ ಮೀಡಿಯಮ್ ಆಗಿರಲಿ ಸಾಂಬಾರು. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸೊ ಇವಾಗ ಕಂಪ್ಲೀಟ್ ರೆಡಿ ಆಯಿತು ಸಾಂಬಾರು. ಈ ರೀತಿ ಸಾಂಬಾರು ರೆಡಿಯಾಗಿದೆ. ಹಿಂಗೆ ಇದು ಮಾಡ್ತಾಯಿದ್ರೇ ಅದು ಫುಲ್ ಫ್ರೆಶ್ ಆಗಬೇಕು, ಚೆನ್ನಾಗಿ ಬೆಂದಿದೆ ಅವಾಗ. ನೋಡಿದ್ರಲ್ಲ ಹೇಗಿತ್ತಂತ ಹೇಳಿ. I hope ಈ ಬ್ಯೂಟಿಫುಲ್ ರೆಸಿಪಿ ಜೊತೆ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ಬ್ಲಾಗಲ್ಲಿ ಇದೇ ರೀತಿ ಒಳ್ಳೊಳ್ಳೆ ರೆಸಿಪಿ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಬ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್.